ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, "Your birth is poor family, it is not your mistake, but your death is poor family, it is your mistake." ಅಂದ್ರೆ ಹುಟ್ಟಬೇಕಾದ್ರೆ ಬಡತನದಲ್ಲಿ ಹುಟ್ಟಿರ್ತೀವಿ, ನಮಗೆ ಗೊತ್ತಿರಲ್ಲ, ಬಡವರ ಮನೆಯಲ್ಲೇ ಹುಟ್ಟಿರ್ತೀವಿ, ಎಲ್ಲವನ್ನ ಅನುಭವಿಸಿರ್ತೀವಿ. ಆದ್ರೆ ಸಾಯ್ಬೇಕಾದ್ರೂ ಕೂಡ ಬಡತನದಲ್ಲಿ ಬಡವರಾಗಿ ಸಾಯೋದಿದೆಯಲ್ಲ, ಅದು ಬಹಳ ತಪ್ಪು ಅಂತ ಹೇಳ್ತಾರೆ. ಆದ್ರೆ ನೀವು ಅದರ ರೀತಿಯಲ್ಲಿ ಬಡತನದಲ್ಲಿ ಹುಟ್ಟಿ ಇವತ್ತು ನಿಮ್ಮದೇ ಆದ ಒಂದು ವ್ಯಾಲ್ಯೂ ಅನ್ನ, ಸ್ಟೇಟಸ್ ಅನ್ನ ಇಟ್ಕೊಂಡು ಇವತ್ತು ಸಮಾಜ ಸೇವೆಯನ್ನ ಮಾಡ್ತಾ ಇದ್ದೀರಾ. ನಿಮ್ಮ ಕೈಲಾದ, ನೀವು ಹೇಳಿದ್ರಿ, ನೀವೇನು ಅಗರ್ಭ ಶ್ರೀಮಂತರಲ್ಲ, ಆದ್ರೆ ಇದ್ದಿದ್ದಲ್ಲೇ ಇನ್ನೊಬ್ರು ಕೂಡ ಬದುಕೋಕ್ ಬಿಡ್ತಿದ್ದೀರಾ. ತಾನು ಬದುಕಿ ಮತ್ತೊಬ್ಬರಿಗೆ ಅಲ್ಪ ಮೊತ್ತದಲ್ಲಿ ಸಹಾಯ ಮಾಡ್ತಾ ಇದ್ದೀರಾ.
ಹೌದು ಸರ್.
ಇದು ಯಾವ ರೀತಿ ಇದು ಮಾಡ್ಬೇಕು ಅಂತ ನಿಮ್ಗೆ ಯಾವಾಗ ಅನಿಸಿದ್ದು?
ಸರ್, ಒಂದು ಏನಾಗ್ತೈತೆ ಅಂದ್ರೆ, ನಾವು ಯಾವಾಗ ನನ್ಗೆ ಈ ಸುಮಾರು ಅಂದ್ರೆ ಒಂದು 8ನೇ ಕ್ಲಾಸ್, 9ನೇ ಕ್ಲಾಸ್ ಹುಡುಗ ಇದ್ದೆ. ಆ ಟೈಮಲ್ಲಿ 30 ರೂಪಾಯಿ ಫೀಸ್ ಕಟ್ಟಕ್ ದುಡ್ಡಿರ್ಲಿಲ್ಲ. ಆ ದುಡ್ಡಿಲ್ದಾಗ ಯಾರೋ ಒಬ್ರು ನಮ್ಮ ಓದೋರ್ ಜೊತೆಗೆ ನಮ್ಮ ಕೊಲೀಗ್ ಯಾರೋ ಒಬ್ರು, ಅವ್ರು ನಾನ್ ಕಟ್ತೀನಿ, ನೀವು ಬಡವ್ರು ಇದ್ದೀರಾ, ನಿಮ್ ಕೈಲಿ ಕಟ್ಟಕ್ಕಾಗಲ್ಲ ಅಂತ. ನಮ್ಮ ತಂದೆ ನಾನು ಸ್ಕೂಲ್ಗೆ ಹೋಗೋ ಫೀಸ್ ಕಟ್ಟೆ ಅಂದ್ರೆ ಹೋಗು, ಕುರಿ ಕಾಯಕ್ ಹೋಗು, ಎಲ್ಲ ನಾ ಕುರಿಯಲ್ಲಿ ಇರ್ತೀನಿ ಅಂತಿದ್ರು. ಹಾಗಾಗ್ಬಿಟ್ಟು ಆ ನೋವಿತ್ತಲ್ಲ, ಆ ನೋವಿಗೋಸ್ಕರನ ಈಗ ಬಡವ್ರ ಮಕ್ಳಿಗೊಂದು ಸಹಾಯ ಮಾಡ್ಬೇಕು, ಸಮಾಜ ಸೇವೆ ಮಾಡ್ಬೇಕು ಅನ್ನೋದು ಉದ್ದೇಶ ಬಂತು. ಹಾಗಾಗಿ ಬಡ ಮಕ್ಳ ಬಗ್ಗೆ, ಬಡ ಜನಗಳ ಬಗ್ಗೆ ನನಗೆ ವಿಶೇಷವಾದ ಕಾಳಜಿ ಇದೆ ಸರ್.